ಎಲ್ಲರಿಗೂ ನಮಸ್ಕಾರ. ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರ ಆರೋಪ. ಪಾವಗಡ ತಾಲೂಕಿನ ಅತಿ ದೊಡ್ಡ ಪಂಚಾಯಿತಿ ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಐವತ್ತು ಲಕ್ಷದಷ್ಟು ಅವ್ಯವಹಾರ ನಡೆದಿದೆ ಎಂದು ಗ್ರಾಮ ಪಂಚಾಯಿತಿ ಸದಸ್ಯ ನಿನ್ನೆ ಶುಕ್ರವಾರ ಹನುಮಂತರಾಯಪ್ಪ ಗಂಭೀರವಾದ ಆರೋಪ ಮಾಡಿದ್ದಾರೆ. ರೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ಹದಿನೈದನೇ ಹಣಕಾಸು ಯೋಜನೆ ಅಡಿಯಲ್ಲಿ ಪಿಡಿಒ ರವಿ ಜಾಮಗುಂಡ್ಲ ಅವರು ಮತ್ತು ಈಗ ಹಾಲಿ ಪ್ರಭಾರ ಹುದ್ದೆಯಲ್ಲಿರುವ ವಿಜಯಕುಮಾರ್ ಅವರು ಹದಿನೈದನೇ ಹಣಕಾಸು ಮತ್ತು ವರ್ಗ ಒಂದು ಯೋಜನೆ ಅಡಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚು ಅವ್ಯವಹಾರ ಆಗಿದೆ ಎಂದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ ದೂರನ್ನು ಕೊಟ್ಟಿರುತ್ತಾರೆ. ಆದರೆ ಯಾವ ಅಧಿಕಾರಿಗಳು ಈ ಅವ್ಯವಹಾರದ ಬಗ್ಗೆ ತನಿಖೆ ನಡೆಸಿ ಪರಿಶೀಲನೆ ಮಾಡಿಲ್ಲ ಎಂದು ಗಂಭೀರವಾದ ಆರೋಪವನ್ನು ಮಾಡಿರುತ್ತಾರೆ. ಈ ಗ್ರಾಮ ಪಂಚಾಯಿತಿಯಲ್ಲಿ ಅವ್ಯವಹಾರದ ಬಗ್ಗೆ ದಾಖಲು ಸಮೇತ ಆರೋಪ ಮಾಡಿರುತ್ತಾರೆ. ವರದಿ ಮಾರುತಿ, MS media.
Jayashree ಅಂಗಡಿಗೆ ಇಷ್ಟು ಕೊಡಬೇಕು, ಧನಲಕ್ಷ್ಮಿ ಅಂಗಡಿಗೆ ಇಷ್ಟು ಕೊಡಬೇಕು, ಇಷ್ಟು ಕೊಡ್ತಾ ಇದ್ದೀವಿ ಅಂತೇಳಿ. ಮತ್ತು ಇದ್ರ ಜೊತೆಗೆ ನಾಗಿಲು ಎಂಟರ್ಪ್ರೈಸಸ್ ಅಂತ, ಅದು ನೋಡೇ ಇಲ್ಲ, ಏನಕ್ಕೆ ನಾಗಿಲು ಎಂಟರ್ಪ್ರೈಸಸ್ ಗೊತ್ತಿಲ್ಲ, ಅದಕ್ಕೊಂದು ನಾಲ್ಕು ಲಕ್ಷ ಕೊಟ್ಟಿದ್ದಾನೆ ಈ ವಿಜಯ್ ಕುಮಾರ್ ಅಂತ. ಮತ್ತು ಬಾಲಾಜಿ ಎಲೆಕ್ಟ್ರಿಕಲ್ ಅಂತ ಮೋಟ್ರ್ ರಿಪೇರಿ ಮಾಡೋರಿಗೆ ಅದು ಕೇವಲ ಹತ್ತು ತಿಂಗಳಲ್ಲಿ ಆ ಐದು ಲಕ್ಷಕ್ಕೂ ಹೆಚ್ಚು ಅಮೌಂಟ್ ಕೊಟ್ಟಿದ್ದಾನೆ. ಇದು ಆನ್ಲೈನ್ ರಿಪೋರ್ಟ್ ಮಾತ್ರ ಹೇಳ್ತಾ ಇರೋದು, ಇದು ವರ್ಗ ಒಂದ್ರದ್ದಲ್ಲ, ಇದು ಬರೀ ಹದಿನೈದನೇ ಹಣಕಾಸುದು. ವರ್ಗ ಒಂದರಲ್ಲೂ ಸೇಮ್ ಇಷ್ಟೇ, ಇದು ಇದಕ್ಕೆ ಕೊಟ್ಟಿರೋ ದುಡ್ಡು ಅದಕ್ಕೆ ಕೊಟ್ಟಿರೋದು, ಮತ್ತು ಗ್ರಾಮಗಳಲ್ಲಿ ಚರಂಡಿ ಕ್ಲೀನಿಂಗು ಅದು ಇದು ಅಂತೇಳಿ ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣ ಡ್ರಾ ಮಾಡಿದ್ದಾನೆ. ಅದ್ರ ವೋಚರು ಇಲ್ಲ, ಅದು ಬಿಲ್ಲು ಕೇಳ್ತಾ ಇದ್ವಿ, ಯಾವುದೇ ರೀತಿಯಿಂದ ಇದು ಮಾಡಿಲ್ಲ. ಮೊನ್ನೆ ಎಂಟನೇ ತಾರೀಕು ಒಂದು ಎರಡನೇ ತಿಂಗಳು ಎಂಟನೇ ತಾ ಎರಡನೇ ತಾರೀಕು ಎಂಟನೇ ತಿಂಗಳಲ್ಲಿ ಸಾರಿ ಎಂಟನೇ ತಾರೀಕು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಒಂದು ಸಭೆ ನಡೆದಿದೆ ನಮ್ಮ ಗ್ರಾಮ ಪಂಚಾಯತ್ ಸಾಮಾನ್ಯ ಸಭೆಯಲ್ಲಿ. ಅದರಲ್ಲಿ ನಾನು ತುಂಬ ಕ್ಲಿಯಾರಿಟಿಯಾಗಿ ಮಾತಾಡಿದ್ದೀನಿ. ಸಾಮಾನ್ಯ ಸಭೆಯಲ್ಲಿ ನೀವು ಮಂಡಿಸಿರೋದನ್ನು ಯಾವುದೂ ಒಂದು ವೋಚರ್ ಇಲ್ಲಿ ತಂದಿಲ್ಲ ಅಂತೇಳಿ ವಿಡಿಯೋ ರೆಕಾರ್ಡ್ ಇದೆ. ವಿಡಿಯೋ ರೆಕಾರ್ಡ್ವರೆಗೂ ಇದುವರೆಗೂ ಯಾವುದೇ ಕೊಟ್ಟಿಲ್ಲ. ಇದರಲ್ಲೂ ಸಹ ಇಂಥ ಇದಕ್ಕೆ ಇಷ್ಟು ಹಣ ಇದೆ, ಇಷ್ಟು ಇಷ್ಟು ನಾವು ಇಂಥ ಅಂಗಡಿಗೆ ಕೊಡಬೇಕು ಅಂತ ಏನೂ ಬರೆದಿಲ್ಲ. ಬ್ಯಾಲೆನ್ಸ್ ಇಷ್ಟಿದೆ, ಖರ್ಚು ಇಷ್ಟಿದೆ ಅಂತ ಬರ್ಕೊಂಡವನೆ ನೋಡಿ. ಇಪ್ಪತ್ತೆರಡು ಲಕ್ಷದ ಹದಿನಾರು ಸಾವಿರದ ಐವತ್ತ್ಮೂರು ರೂಪಾಯಿ ಅಂತ ಬರ್ಕೊಂಡಿದ್ದಾನೆ. ಖರ್ಚು ಹದಿಮೂರು ಸಾವಿರದ ತೊಂಬತ್ತೇಳು ಸಾವಿರದ ಜೀರೋ ಎಪ್ಪತ್ತೊಂದು ಇಷ್ಟು ತೋರಿಸ್ದ. ಆ ಬಿಲ್ಲು ವೋಚರ್ ತಗೊಬರ್ರಿ ಅಂದರೆ ಕೆಳಗಡೆ ಹೋದವರು ಬಿಲ್ ಕಲೆಕ್ಟ್ರು ಆ ಕಡೆ ಹೋದರು, ಅಕೌಂಟು ಆ ಕಡೆ ಹೋದರು, ಆಗೋ ಈಗೋ ಅಂತೇಳಿ ಊಟ ಮಾಡಿ ಅಧ್ಯಕ್ಷರನ್ನ ಕೈ ಸನ್ನೆ ಬಾಯಿ ಸನ್ನೆ ಮಾಡಿ ಅಧ್ಯಕ್ಷರನ್ನ ಕಳಿಸ್ಬಿಟ್ರು. ಮುಗಿತು ಮುಗಿತು ಅಂತೇಳಿ ವಂದನಾರ್ಪಣೆ ಮಾಡ್ಕೊಂಡು ಹೋದ್ರು. ಆವತ್ತಿನಿಂದ ಆರು ತಿಂಗಳಿಂದ ನಾನು ಆರು ಅರ್ಜಿ ಕೊಟ್ಟಿದ್ದೀನಿ. ಇದಕ್ಕೆ ಸಂಬಂಧಪಟ್ಟಂತೆ ಬಿಲ್ಲು ವೋಚರ್ಗಳನ್ನ ನೀವು ಸಾಮಾನ್ಯ ಸಭೆಯಲ್ಲಿ ಮಂಡಿಸಿಲ್ಲ, ದಯಮಾಡಿ ಬಿಲ್ಲು ವೋಚರ್ಗಳನ್ನ ಜೆರಾಕ್ಸ್ ಪ್ರತಿಗಳನ್ನ ದೃಢೀಕರಿಸಿ ನನಗೆ ಕೊಡಬೇಕು ಅಂತ ಆರು ಸಾರಿ ಮನವಿ ಮಾಡಿದೆ. ಕೊಡದೇ ಇದ್ದಿದ್ದಕ್ಕೆ ಇ ಒ ಸಾಹೇಬ್ರಿಗೆ ಕೊಟ್ಟೆ. ಇ ಒ ಸಾಹೇಬರು ಒಂದು ತನಿಖೆ ತಂಡನ ಕಳಿಸಿದ್ರು.
ತಾಲೂಕ್ ಪಂಚಾಯತಿ ಮ ಅಧಿಕಾರಿಗಳಾದಂಥ ಮಲ್ಲಿಕಾರ್ಜುನು ಮತ್ತು ಎ ಡಿ ರಂಗನಾಥ್ ಅವ್ರನ್ನ ಕರೆಸಿದ್ರು. ಹತ್ತು ನಿಮಿಷ ಬಂದು ಎಲ್ಲ ದಾಖಲಾತಿ ಕೊಡಿ ಅಂದರು. ಅದೇನು ಪ್ರಾಬ್ಲಮ್ ಆಗಿದೆ, ಆ, ಆ ಮೀಟಿಂಗು ಈ ಮೀಟಿಂಗು ಅಂತೇಳಿ ವಾಪಸ್ ಬಂದುಬಿಟ್ರು. ಅವ್ರಿಗೇನು ಒತ್ತಡ ಬಂತೋ ಏನೋ ಗೊತ್ತಿಲ್ಲ. ಇದುವರೆಗೂ ಇದು ಬರೀ ಹತ್ತು ತಿಂಗಳಲ್ಲಿ ನಡೆದಿರೋದು. ಮತ್ತೆ ಹಿಂದದ್ದು ಹೇಳ್ತಾ ಇದ್ದೀನಿ, ರವಿ ಜಾಮಗೊಂಡ್ ಅಂತ ಒಬ್ಬರು ಪಂಚಾಯತಿ ಅಭಿವೃದ್ಧಿ ಇದ್ದರು. ಅವರು ಒಂದೇ ಮೂರೇ ತಿಂಗಳಲ್ಲಿ ಇಪ್ಪತ್ತು ಲಕ್ಷ ಹದಿನೈದನೇ ಹಣಕಾಸಿನ ಯೋಜನೆ ಅಡಿಯಲ್ಲಿ ಆ, ಧನಲಕ್ಷ್ಮಿ ಹಾಲು ಮತ್ತು ವಿವಿಧ ಅಂಗಡಿಗಳಿಗೆ ಮತ್ತು ಗ್ರಂಥಾಲಯ ಕಂಪ್ಯೂಟರ್ ರಿಪೇರಿ ಗ್ರಂಥಾಲಯಕ್ಕಂತ ಇಪ್ಪತ್ತು ಲಕ್ಷ ಕೊಟ್ಟಿದ್ದಾನೆ. ಬರೇ ಮೂರು ತಿಂಗಳಲ್ಲಿ. ಆ ವರದಿ ಕೇಳಿದ್ರು ಇದುವರೆಗೂ ಕೊಟ್ಟಿಲ್ಲ. ಮತ್ತೆ ಬೀರುವ ಕೀ ಕೊಟ್ಟು ಕೊಟ್ಟದಂಗೆ ಹೋಗ್ಬಿಟ್ಟಿದ್ದ. ನಾನು ಸಿ ಒ ಇವಾಗಿರೋ ಸಿ ಒ ಪ್ರಭು ಸರ್ ಅವರಿಗೆ ಫೋನ್ ಮಾಡಿ ನಮ್ಮ ಪಂಚಾಯತಿ ಬೀಗನ ಕೊಟ್ಟೋಗಿಲ್ಲ ಅಂತ ಹೇಳಿದ್ದಕ್ಕೆ ತತ್ಕ್ಷಣ ಆವಾಗ ಈ ಸಾಯಂಕಾಲದೊಳಗೆ ಬೀಗ ನೀವು ತರಿಸ್ಕೊಂಡಿಲ್ಲ ಅಂದರೆ ತರ್ಸ್ಕೊಂಡೇ ಇರೋರ್ಗು ಮತ್ತೆ ನೀವು ಕೊಡದೇ ಇರೋರ್ಗು ಇಬ್ಬರನ್ನೂ ಸಸ್ಪೆಂಡ್ ಮಾಡ್ತೀನಿ ಅಂತ ಹೇಳಿದ್ರೆ ಆವಾಗ ಓಡೋಗಿ ತುಮಕೂರ್ಗೆ ಹೋಗಿ ಬೀಗ ಇಸ್ಕೊಬಂದರು ಬೀರುವುದು. ಮ- ಮತ್ತೆ ರೊಪ್ಪ ಗ್ರಾಮ ಪಂಚಾಯತಿ ಸದಸ್ಯರಾದ ಹನುಮಂತರಾಯಪ್ಪ ಅವರು ಆದ ನಾನು ರೊಪ್ಪ ಗ್ರಾಮ ಪಂಚಾಯತಿಯ ಪಿ ಡಿ ಒ ವಿಜಯ್ ಕುಮಾರು ಮತ್ತು ಈ ಹಿಂದೆ ಕರ್ತವ್ಯ ನಿರ್ವಹಿಸಿ ಬೇರೆ ಕಡೆ ವರ್ಗಾವಣೆ ಆಗಿರುವ ಶ್ರೀಯುತ ರವಿ ಜಾಮಗೊಂಡರವರು ಅವಧಿಯಲ್ಲಿ ಕೇವಲ ಮೂರು ತಿಂಗಳಲ್ಲಿ ರವಿ ಜಾಮಗೊಂಡವರು ಇಪ್ಪತ್ತು ಲಕ್ಷಕ್ಕೂ ಹೆಚ್ಚು ಹಣ ಡ್ರಾ ಮಾಡಿದ್ದಾರೆ. ಮತ್ತು ಶ್ರೀಯುತ ರವಿ ಜಾಮಗೊಂಡ ಅವರು ಒಂದು ವಾರದಲ್ಲಿ ಬೇರೆ ಕಡೆ ವರ್ಗಾವಣೆ ಆಗಿ ಹೋಗುವಾಗ ಸುಮಾರು ಹತ್ತು ಲಕ್ಷಕ್ಕೂ ಹೆಚ್ಚು ಒಂದೇ ದಿವಸ ಹಣ ಡ್ರಾ ಮಾಡಿ ಆ, ಖಾಲಿ ವೋಚರ್ಗಳನ್ನ ನಕಲಿ ಖಾಲಿ ವೋಚರ್ಗಳನ್ನ ಹಾಕ್ಬಿಟ್ಟು ವಿವಿಧ ಸಾಮಗ್ರಿಗಳ ಖರೀದಿ ಎಂಬ ಹೆಸರಿನಲ್ಲಿ ವರ್ಗ ಒಂದು ಮತ್ತು ಆ, ಹದಿನೈದನೇ ಹಣಕಾಸು ಯೋಜನೆಯಡಿಯಲ್ಲಿ ಐವತ್ತು ಲಕ್ಷಕ್ಕೂ ಹೆಚ್ಚು ಅವ್ಯವಹಾರ ಆಗಿದೆ. ಇದ್ರ ಬಗ್ಗೆ ತನಿಖೆ ನಡೆಸಬೇಕು ಅಂತ ಈಗಾಗಲೇ ತಾಲ್ಲೂಕು ಪಂಚಾಯತಿ ಕಚೇರಿಗೆ ಹಲವಾರು ಬಾರಿ ಮನವಿ ಮಾಡಿಕೊಂಡಿದ್ದೆ. ಒಂದು ಸಾರಿ ಬಂದು ತನಿಖೆ ಮಾಡ್ತೀವಿ ಅಂತೇಳಿ ಆ, ಬಂದು ಐದೇ ನಿಮಿಷಕ್ಕೆ ವಾಪಸ್ ಹೋ- ಹೋಗಿದ್ದಾರೆ. ಈಗ ಇರುವ ಶ್ರೀಯುತ ವಿಜಯ್ ಕುಮಾರ್ ಅವ್ರಿಗೆ ನಾನು ಹಲವಾರು ಬಾರಿ ಮನವಿ ಮಾಡ್ಕೊಂಡಿದ್ದೀನಿ. ಏನಕ್ಕೆ ನೀವು ಹಣ ಡ್ರಾ ಮಾಡಿದ್ದೀರಿ, ಇದ್ರ ಸಂಬಂಧಿಸಿದಂತೆ ಬಿಲ್ಲು, ವೋಚರು, ಡಿ ಸಿ ಬಿಗಳನ್ನ ಕೊಡಿ, ದಾಖಲಾತಿ ಕೊಡಿ ಅಂತ ಹಲವಾರು ಬಾರಿ ಮನವಿ ಮಾಡಿಕೊಂಡ್ರು ಯಾವುದೇ ರೀತಿಯ ದಾಖಲಾತಿ ಕೊಟ್ಟಿಲ್ಲ. ಮತ್ತು ಈಗಾಗಲೇ ಎರಡನೇ ತಿಂಗಳಲ್ಲಿ ಒಂದು ಸಾಮಾನ್ಯ ಸಭೆ ನಡೆಸಿ ಮೂವತ್ತ್ಮೂರು ಎಕರೆಯನ್ನು ಜಮೀನನ್ನು ಖಾತೆ ಬಿಡುಗಡೆ ಮಾಡೋದಕ್ಕೆ ಆ, ನಾವು ವಿರೋಧ ಮಾಡಿದ್ರು, ಇದು ಹೈಕೋರ್ಟಲ್ಲಿ ನಾವು ಕೋರ್ಟಲ್ಲಿ ಕೇಸ್ ಹಾಕಿದ್ರು ಸಹ ಅವರು ಖಾತೆ ಬಿಡುಗಡೆ ಮಾಡೋಕ್ಕೆ ರೆಡಿ ಮಾ ಬಿಡುಗಡೆ ಮಾಡಿದರು. ಇದ್ರ ವಿರುದ್ಧ ನಾವು ಕೋರ್ಟ್ಗೆ ಹೋಗಿದ್ದೀವಿ. ಮತ್ತು ಖಾತೆ ಬಿಡುಗಡೆ ಮಾಡುವಾಗ ಇಷ್ಟು ಒಂದು ಎಕರೆಗೆ ಇಷ್ಟು ಕಂದಾಯ ಕಟ್ಸ್ಕೊತಾ ಇದ್ದೀನಿ ಅಂತೇಳಿ ರೆಜುಲೇಷನ್ನಲ್ಲಿ ದಾಖಲಾತಿ ಮಾಡಬೇಕಾಯಿತು. ದಾಖಲಾತಿ ಮಾಡ್ದಲೇ ದಿಕ್ಕು ತಪ್ಪಿಸಿ ಇದು ಮಾಡಿದ್ದಾರೆ. ಈ ದಾಖಲಾತಿಗಳನ್ನೆಲ್ಲ ಕೇಳಿ ನಾನು ಪ್ರತಿಭಟನೆ ಮಾಡ್ತೀನಿ ಅಂತೇಳಿ ಪ್ರತಿಭಟ್ ಪ್ರತಿಭಟನೆ ಹೇಳಿ ನಾನು ಇ ಒ ಅವ್ರಿಗೆ ಮತ್ತು ಇದು ದಾ ಕೊಟ್ಟ ಮೇಲೆ ಇದ್ರ ಸಂಬಂಧಿಸಿದಂತೆ ಶ್ರೀಯುತ ಗೌರವಾನ್ವಿತವಾದಂಥ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷಿಣಿ ಆಗಿರುವಂಥ ರೂಪಾ ಅವರು ಈಗ ಪ್ರತಿಕ್ರಿಯೆ ನೀಡಿದ್ದಾರೆ, ಯಾವುದೇ ರೀತಿಯಾದಂಥ ಅವ್ಯವಹಾರ ಆಗಿಲ್ಲ ಅಂತ. ಅವ್ಯವಹಾರ ಆಗಿಲ್ಲ ಆಗಿದೆ ಅಂತ ನಾನು ಪಿ ಡಿ ಒ ಅವ್ರ ಮೇಲೆ ಹೇಳಿರೋದು. ಪಿ ಡಿ ಒ ಬಂದು ತನಿಖೆಗೆ ಎದುರಿಸ್ತಾರೆ, ಇಲ್ಲ ಅಂದರೆ ದಾಖಲಾತಿಗಳನ್ನ ಗೋಚರಣೆ ಕೊಡ್ತಾರೆ. ಕುಂಬಳಕಾಯಿ ಕಳ್ಳ ಅಂದರೆ ಹೆಗಲ್ಯಾಕೆ ತಟ್ಕೋಬೇಕು. ಮತ್ತು ಗೌರವಾನ್ವಿತ ಶ್ರೀಯುತ ಮಾಜಿ ಅಧ್ಯಕ್ಷ ರಾಮಾಂಜನಪ್ಪ, ಲಕ್ಷ್ಮಣ, ವೆಂಕಟೇಶ್ ಹೇಳಿದ್ದಾರೆ ಅದು ಮಾಡಿಲ್ಲ ಇದು ಮಾಡಿಲ್ಲ ಅಂತ. ಆ ಸ್ವಚ್ಛತೆ ಅಂತ, ಚರಂಡಿ ಕ್ಲೀನು ಅಂತ, ಮೋಟ್ರ್ ರಿಪೇರಿ ಅಂತ ಒಂದೇ ಊರಿನಲ್ಲಿ ಮೂರು ಮೂರು ಸಾರಿ ಫಿಲ್ಟ್ರ್ ಕೆಟ್ಟೋಗಿದೆ ಅಂತ ಲಕ್ಷಾಂತರ ರೂಪಾಯಿ ಬರೇ ಹದಿನೈದು ದಿವಸದಲ್ಲಿ ಡ್ರಾ ಮಾಡ್ಕೊಂಡಿದ್ದಾರೆ ಪಂಚಾಯತಿ ಪಿ ಡಿ ಒ ಅವರು. ಇದ್ರ ಬಗ್ಗೆ ತನಿಖೆ ನಡೆಸಿ ಅಂತ ನಾನು ಹೇಳಿದ್ರೆ ಪಿ ಡಿ ಒ ಅವ್ರ ಪರ ವಹಿಸ್ಕೊಂಡು ಮಾತಾ ಇವ್ರು ಪಿ ಡಿ ಒ ಪರ ಮಾತಾಡ್ತಾ ಇರೋದು, ಇವ್ರು ಪಿ ಡಿ ಒಗೆ ಏನಾದರೂ ಏಜೆಂಟ್ರಾ ಇಲ್ಲ ಗ್ರಾಮ ಪಂಚಾಯತಿ ಮೆಂಬರ್ಗಳ? ಜ ನಾವು ಗ್ರಾಮ ಪಂಚಾಯತಿಯ ಸದಸ್ಯರಾಗಿರೋದು ನಮ್ಮ ಗ್ರಾಮಗಳಲ್ಲಿ ಅಭಿವೃದ್ಧಿ ಮಾಡೋಕ್ಕೋಸ್ಕರ. ಪೆನಾಯಿಲ್ ತಂದಿದ್ದೀನಿ ಅಂತೇಳಿ, ಲೈಟ್ಗಳು ತಂದಿದ್ದೀನಿ ಅಂತೇಳಿ, ಮೋಟ್ರ್ ತಂದಿದ್ದೀನಿ ಅಂತೇಳಿ ಐವತ್ತೈವತ್ತು ಲಕ್ಷ ಡ್ರಾ ಮಾಡಿ ಅದಕ್ಕೆ ಸರಿಯಾದ ದಾಖಲಾತಿ ಕೊಡೋಕ್ಕೆ ಅವ್ರಿಗೆ ಆಗದೆ ಸರಿಯಾಗಿ ಒಬ್ಬರು ಕೈಗೆ ಸಿಕ್ಕದ ಓಡೋಗ್ತಾ ಇದ್ದಾರೆ. ನಾವು ಮೀಟಿಂಗಲ್ಲಿ ಕೇಳಿರೋದನ್ನು ನಾನು ಎರಡನೇ ತಿಂಗಳಲ್ಲಿ ಎರಡು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಡೆದಿರುವ ಸಭೆಯಲ್ಲಿ ಸಂಪೂರ್ಣವಾದಂಥ ವಿಡಿಯೋ ರೆಕಾರ್ಡ್ ಮಾಡಿದ್ದಾರೆ. ವಿಡಿಯೋ ರೆಕಾರ್ಡನ್ನು ತೆಗೆಸಿ ನೋಡಿದ್ರೆ ಸಂಪೂರ್ಣವಾದ ನಾನು ಆವತ್ತು ಮಾತಾಡಿರೋದಕ್ಕೂ ಇವತ್ತು ಮಾತಾಡೋದಕ್ಕೂ ಯಾವುದೇ ರೀತಿಯಾದಂಥ ವ್ಯತ್ಯಾಸ ಇಲ್ಲ. ಈ ಕೂಡಲೇ ಸಿ ಜಿಲ್ಲಾ ಪಂಚಾಯತ್ ಸಿ ಒ ತನಿಖೆ ಮಾಡಿ ಇವ್ರನ್ನ ಅಮಾನತು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ಬೃಹತ್ವಾದಂಥ ಹೋರಾಟ ನಾನು ಹಮ್ಮಿಕೊಂಡಿದ್ದೀನಿ, ಮಾಡ್ತೀನಿ. ಇದ್ರ ಜೊತೆಗೆ ನಾನು ಶ್ರೀಯುತ ಸನ್ಮಾನ ಸನ್ಮಾನಿತ ಗೌರವಾನ್ವಿತ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ರೂಪಾ ಮೇಡಮ್ ಅವರಲ್ಲಿ ನಾನು ಇಷ್ಟೇ ಕೇಳ್ಕೊಂಬೋದು, ನೀವು ಇದೇ ತಿಂಗಳು ನಾಲ್ಕನೇ ತಾರೀಕು ಆರನೇ ತಾರೀಕು ಹತ್ತು ಲಕ್ಷ ರೂಪಾಯಿ ಡ್ರಾ ಮಾಡಿದ್ದೀರಿ. ನೀವು ಪಂಚಾಯತಿಗೆ ಬಂದು ಕಂಪ್ಯೂಟರ್ ಆಪ್ರೇಟರ್ ಹತ್ರ ಕೂತ್ಕೊಂಡು ಡ್ಯಾಂಗಲ್ ಕೊಟ್ಟಿದ್ದೀರಾ? ನಿಮ್ಮದು ಕೊಟ್ಟಿದ್ದರೆ ನಿಮ್ಮ ಸಿ ಸಿ ಕ್ಯಾಮ್ರಾದಲ್ಲಿ ನಿಮ್ಮದು ಭಾವಚಿತ್ರ ಇರ್ತತೆ, ನಿಮ್ಮದು ರೆಕಾರ್ಡ್ ಆಗಿರ್ತತೆ. ನೀವು ಯಾರೋ ಥರ್ಡ್ ಪಾರ್ಟಿಯವ್ರಿಗೆ ಡ್ಯಾಂಗಲ್ ಕೊಟ್ಬಿಟ್ಟು ನೀವೆಲ್ಲೋ ಸೇರ್ಕೊಂಡು ಏನೋ ಮಾಡಿಬಿಟ್ಟು ನಮ್ಮ ಪಂಚಾಯತಿಯಲ್ಲಿ ಏನೂ ನಡೆದಿಲ್ಲ ಏನೂ ನಡೆದಿಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ನಿಮ್ಗೇನಾದರೂ ಪಂಚಾಯತಿ ಅಭಿವೃದ್ಧಿ ಬಗ್ಗೆ ಕಾಳಜಿ ಇದ್ದರೆ ಕೂಡಲೇ ನನಗೆ ಗೊತ್ತಿದೆಯೋ ಗೊತ್ತಿಲ್ವೋ ಇದನ್ನು ಕೂಡಲೇ ತನಿಖೆ ಮಾಡಿಸಿ ನಾನು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಪರ ಅಂತ ಇರ್ತೀನಿ ಅಂತ ಹೇಳೋದು ಬಿಟ್ಟು ನಾನೇನು ನಡೆದಿಲ್ಲ ಅಂತ ಹೇಳ್ದಿರೋದಕ್ಕೆ ನಮಗೆ ತುಂಬ ಹಾಸ್ಯಾಸ್ಪದವಾಗಿ ಕೇಳಿ ಬರ್ತೈತೆ. ಮೇಡಮ್ ಅವರೇ, ಫಸ್ಟು ನೀವು ಆ ನಾಲ್ಕನೇ ತಾರೀಕು ಆರನೇ ತಾರೀಕು ಪಂಚಾಯತಿಗೆ ಬಂದಿದ್ದೀರೋ ಇಲ್ವೋ ಪ ಫಸ್ಟ್ ಅದು ತಿಳ್ಕೊಳ್ರಿ. ನೀವು ಎಲ್ಲಿ ಪೇಮೆಂಟು ಎಲ್ಲೋ ನಿಮ್ಮ ಮನೆಗೆ ಮಾಡ್ಕೊಂಡಿದ್ದೀರೋ ಎಲ್ಲೋ ಇದು ಮಾಡ್ಕೊಂಡಿದ್ದೀರೋ ನಿಮ್ಮ ಡ್ಯಾಂಗಲ್ ಯಾರು ಮಾರ್ಕೊಂಡಿದ್ದೀರೋ ಅನ್ನೋದು ಜನಗಳಿಗೆ ಗೊತ್ತಾಗ್ತದೆ. ಫಸ್ಟು ನಿಮ್ಮ ಡ್ಯಾಂಗಲ್ ಯಾರ ಹತ್ರ ಯಾರು ಕೊಟ್ಟಿದ್ರೋ ಏನು ಫಸ್ಟು ಅದನ್ನು ಸೀಜ್ ಮಾಡ್ಕೊಳ್ಳಿ. ನಾಲ್ಕನೇ ತಾರೀಕು ಆರನೇ ತಾರೀಕು ಇದೇ ತಿಂಗಳಲ್ಲಿ ಏನಕ್ಕೆ ಡ್ರಾ ಮಾಡಿದ್ದೀರಿ, ಯಾವ್ದು ಅಂಗಡಿ, ಆ ಏನು ಮೆಟೀರಿಯಲ್ಸು, ಏನು ಚೆಕ್ಕು ಅಂತ ನೋಡಿದ್ದೀರ ನೀವು? ಹಾಂ, ನಿಮ್ಗೆ ಸರಿಯಾದ ಮಾಹಿತಿ ಇಲ್ಲ ಅಂದರೆ ಫಸ್ಟು ಮಾಹಿತಿ ತರಿಸ್ಕೊಂಡು ಮಾತಾಡೋದು ಕಲ್ತ್ಕೊಳ್ರಿ. ಯಾರೋ ಹೇಳಿದ್ದನ್ನು ಮಾಡಿದ್ದನ್ನು ಬರ್ಕೊಬಂದು ಮಾತಾಡೋದಲ್ಲ. ನೀವು ಇವಾಗ ಉನ್ನತ ಹುದ್ದೆ ಪದವಿಯನ್ನು ಅನುಭವಿಸೋದ್ರ ಜೊತೆಗೆ ಇವಾಗ ಪದವಿ ಪಡಿತಾ ಇದ್ದೀರಿ, ಬಿ ಎಡ್ ಓದ್ತಾ ಇದ್ದೀರಿ, ಸರಿಯಾಗಿ ನೋಡ್ಕೊಳ್ರಿ. ಪೇಮೆಂಟ್ ಆಗಿರೋ ಡೇಟಲ್ಲಿ ನೀವು ಕ್ಲಾ ಕಾಲೇಜ್ಗೆ ಹೋಗಿದ್ದಿರೋ ಪಂಚಾಯತಿಲಿ ಇದ್ದಿರೋ ಅಂತ ಮೊದಲು ತನಿಖೆ ಮಾಡ್ಕೊಳ್ರಿ. ಅದ್ರ ಅದ್ರ ಮುಂದಿನ ದಿನಗಳಲ್ಲಿ ನಾನು ಅದ್ರ ಬಗ್ಗೆನೂ ಮಾತಾಡಬೇಕಾಗ್ತದೆ. ಗೌರವಾನ್ವಿತ ಸದ ಸದಸ್ಯರಿಗೂ ಅಧ್ಯಕ್ಷರಿಗೂ ನಾನು ಒಂದು ಮನವಿ ಮಾಡ್ತಾ ಇದ್ದೀನಿ. ನಿಮ್ಗೆ ಪ್ರಾಮಾಣಿಕತೆ, ಅವ್ಯವಹಾರ ಆಗಿಲ್ಲ ಅನ್ನೋದು ನಿಮ್ಗೇನಾದರೂ ಮನಸ್ಸಲ್ಲಿದ್ದರೆ ಕೂಡಲೇ ಲೋಕಾಯುಕ್ತಕ್ಕೆ ತನಿಖೆಗೆ ನೀವು ಶಿಫಾರಸು ಮಾಡೋಕ್ಕೆ ರೆಡಿ ಇದ್ದೀರಾ? ನಾನು ರೆಡಿ ಇದ್ದೀನಿ. ಇಲ್ಲ ನನ್ನ ಮೇಲೆ ಯಾವುದೇ ರೀತಿಯಾದಂಥ ಆಪಾದನೆ ಮಾಡಿರೋದನ್ನು ಒಂದನ್ನು ಒಂದನ್ನು ನೀವು ಇದು ಮಾಡಿಬಿಟ್ರೆ, ಪ್ರೂವ್ ಮಾಡಿದ್ರೆ ಈಗಲೇ ನಾನು ಗ್ರಾಮ ಪಂಚಾಯತ್ ಸದಸ್ಯತ್ವಕ್ಕೆ ರಾಜೀನಾಮೆ ಕೊಡ್ತೀನಿ. ನೀವು ಕೊಡೋಕ್ಕೆ ಸಿದ್ಧ ಇದ್ದೀರಾ? ನಿಮ್ಮ ಊರುಗಳಲ್ಲಿ ಬಿಲ್ಲುಗಳಾಗಿರೋದಕ್ಕೆ ನಿಮಗೆ ಸ ನಿಮ್ಮ ಸಹಮತ ಇದೆಯಾ? ಏನು ರೀ ಹತ್ತು ಹತ್ತು ಸಾವಿರ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಸ್ವಚ್ಛತೆಗೆ ಅಂತ ವರ್ಗ ಒಂದರಲ್ಲಿ ಅಮೌಂಟ್ ತಗೊಂಡವ್ರೆ, ಅದ್ರ ತನಿಖೆ ಮಾಡ್ತಾ ಇದ್ದೀರಾ? ಸರಿಯಾಗಿ ಹೋಗಿ ಪಂಚಾಯತಿಗಳಲ್ಲಿ ದಾಖಲಾತಿಗಳನ್ನ ತಗೊಂಡು ಮಾತಾಡೋದನ್ನು ನೀವು ಮೊದಲು ಕಲ್ತ್ಕೋಬೇಕು. ಗೌರವಾನ್ವಿತ ಮಾಜಿ ಅಧ್ಯಕ್ಷರು ರಾಮಾಂಜಪ್ಪ ಅವ್ರಿಗೆ ನಾನು ಒಂದು ಕಿವಿ ಮಾತು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಾ ನಾನು ಕೆಲಸ ಮಾಡುವಾಗ ಅಭಿವೃದ್ಧಿಗೆ ಅಡ್ಡ ಮಾಡಿದ್ದಾರೆ ಅಂತ ನೀವು ಹೇಳ್ತಾ ಇರೋದನ್ನು ಫಸ್ಟ್ ಹಿಂಪಡೆಯಬೇಕು. ಯಾಕಂದರೆ ಎಲ್ಲ ಕಡೆನೂ ನೀನು ಸಾರಿದ್ಯ ಏನಂತ, ನಾನು ಹನುಮಂತರಾಯಪ್ಪ ಇಲ್ಲ ಅಂದರೆ ಅಧ್ಯಕ್ಷ ಆಗ್ತಿರ್ಲಿಲ್ಲ, ಹನುಮಂತರಾಯಪ್ಪ ಸಹಕಾರದಿಂದ ಆಗಿದ್ದೀನಿ ಅಂತ ಸಾವಿರಾರು ಮಂದಿ ಹೇಳ್ಕೊಂಡಿರೋ ಜೊತೆಗೆ ನಾನು ನಾನು ಅಭಿವೃದ್ಧಿಯ ಪರ ಹೋರಾಟಗಾರ, ನಾನು ಅಭಿವೃದ್ಧಿಯ ಬಗ್ಗೆ ನಾನು ಹೋರಾಟ ಮಾಡಿರೋನು. ನಾನು ಏನಕ್ಕೆ ಬಿಲ್ಲುಗಳು ಮಾಡಿ ಮಾಡಬೇಡ ಅಂತ ಹೇಳಿದರೆ, ನಕಲಿ ಬಿಲ್ಲುಗಳಿಗೆ ಡೂಪ್ಲಿಕೇಟ್ ಬಿಲ್ಲುಗಳನ್ನ ಮಾಡಬೇಡ, ಒಂದೇ ಸಾರಿ ಹದಿನೈದು ದಿವಸದಲ್ಲೇ ಮೂರು ಸಾರಿ ಫಿಲ್ಟ್ರ್ ಕೆಟ್ಟೋಗಿದೆ ಅಂತ ರಿಪೇರಿಗೆ ದುಡ್ಡು ತಗೊಂಡು ಕೊಡ್ತಾ ಇದ್ದಾರಾ, ಅದು ಸರಿಯಾಗಿ ತನಿಖೆ ಮಾಡಿ ಕೊಡು, ತನಿಖೆ ಮಾಡಿ ಕೊಡು ಅಂತ ಹೇಳಿರೋದು ನಿಜ. ಇವಾಗೂ ಆ ಮಾತಿಗೆ ಬದ್ಧ ಇದ್ದೇನೆ. ನಿಮ್ಗೇನಾದರೂ ನಿಮಗೆ ನಾವೇನು ಮಾಡಿಲ್ಲ, ಅವ್ಯವಹಾರ ಮಾಡಿಲ್ಲ ಅನ್ನೋದಾದರೂ ನಿಮ್ಗೇನಾದ್ರು ಇದ್ದರೆ ಯಾವ ತನಿಖೆ ಸಮ ಸಂಸ್ಥೆಗೆ ತನಿಖೆ ಕೊಡೋಕ್ಕೆ ನಾನು ಸಿದ್ಧ ಇದ್ದೀನಿ. ಕೂಡಲೇ ಆ ಪಂಚಾಯತಿ ದಾಖಲಾತಿಗಳನ್ನು ನೀವು ಸಾರ್ವಜನಿಕ ಮುಂದೆ ಇಡೋಕ್ಕೆ ಸಿದ್ಧರಾಗಿ, ನಾನು ಸಿದ್ಧರಾಗಿ ಬರುತ್ತೇನೆ ಒಂದನೇ ತಾರೀಕು.
ಸರ್, ಇವತ್ತು ಪಂಚಾಯತ್ನಲ್ಲಿ ಅವರು ಮೀಟಿಂಗ್ ಕರೆಸಿದ್ರು. ಅವ್ರ ಹತ್ರ ಪ್ರೂಫ್ ಎಲ್ಲ ಇದ್ದಾವೆ, ನಾವು ಎಲ್ಲ ಮಾಡಿದ್ದೆವು ಅಂತ ಅವರು ಹೇಳಿದ್ದಾರೆ ಇವತ್ತು.
ಹ್ಞೂ ಪಂಚಾಯತಿಯಲ್ಲಿ ಅವ್ರು ಕರೆದಿರೋದಕ್ಕೆ ತುಂಬ ನನಗೆ ಸಂತೋಷ ಆಗ್ತೈತೆ.
ಅದಕ್ಕೆ ಏನು ಉತ್ತರ ಏನು ಕೊಡ್ತೀರಿ ಸರ್?
ಈಗಲಾದರೂ ಪಂಚಾಯತಿಗೆ ಅಧ್ಯಕ್ಷರು ಆರು ತಿಂಗಳಾದ ಮೇಲೆ ಪಂಚಾಯತಿಗೆ ಬಂದು ಕಾಲಿಟ್ಟು ಕುತ್ಕೊಂಡಿರೋದಕ್ಕೆ ನನಗೆ ಅವ್ರಿಗೆ ನಾನು ಆಭಾರಿಯಾಗಿದ್ದೇನೆ. ಅವ್ರಿಗೆ ತುಂಬ ಪಂಚಾಯತಿಗೆ ನಾನು ಪ್ರತಿಭಟನೆ ಮಾಡ್ತೀನಿ, ಇದು ಅವ್ಯವಹಾರ ಆಗಿದೆ ಅಂದ ತಕ್ಷಣ ಪಾಪ ಬಂದಿದ್ದಾರೆ. ಆ ಹೆಣ್ಮಗ್ಳಿಗೆ ಏನೂ ಗೊತ್ತಿಲ್ಲ, ವಿದ್ಯಾವಂತೆ ಇದ್ದಾರೆ, ನಾನು ಅವ್ರಿಗೆ ನಾನು ಇದು ಮಾಡ್ತಿದ್ರಿ. ಆದರೆ ಆ ಹೆಣ್ಮಗಳಿಗೆ ಕೆಲಸ ಮಾಡೋದು ಗೊತ್ತಿದೆಯೋ ಗೊತ್ತಿಲ್ವೋ ಗೊತ್ತಿಲ್ಲ. ಡ್ಯಾಂಗಲ್ ಅನ್ನೋದು ಯಾರು ಕೊಟ್ಟಿದ್ದಾರೋ ಫಸ್ಟ್ ತಿಳ್ಕೊಂಡ್ರಿ, ತಿಳ್ಕೊಳ್ಳಿ. ಡ್ಯಾಂಗಲ್ ಕೊ ಬಂದು ಪಂಚಾಯತಿ ಎಲ್ಲ ಅವತ್ತು ಪೇಮೆಂಟ್ ಆಗಿದೆಯೋ ಇಲ್ವೋ ಸಿ ಸಿ ಕ್ಯಾಮ್ರಾದಲ್ಲಿ ಫಸ್ಟ್ ನೋಡ್ಕೊಂಬ್ಲಿ. ಅವ್ರು ಸಿ ಸಿ ಕಿ ಪುಟೇನಲ್ಲಿ ಏನಾದರೂ ದಾಖಲಾತಿ ಆಗಿದ್ದರೆ ಅವರು ಇರ್ತಾರೆ, ಇಲ್ಲ ಅಂದರೆ ಆ ಸಿ ಸಿ ಪುಟೇನಲ್ಲಿ ಅವ್ರು ಇಲ್ಲ ಅಂದರೆ ಎಲ್ಲಿ ಪೇಮೆಂಟು ಅವ್ರು ಡ್ಯಾಂಗಲ್ ಎಲ್ಲಿ ಹಾಕಿ ಮಾಡ್ಕೊಂಡಿದ್ದಾರೋ ನಮ್ಗೆ ಗೊತ್ತಾಗ್ತಾ ಇಲ್ಲ. ಒಂದು ಎರಡನೇದು, ನನಗೆ ದಾಖಲಾತಿ ಕೊಟ್ಟಿದ್ದರೆ ನನಗೇನು ಮತ್ತೆ ದಾಖಲಾತಿ ಕೇಳೋಕ್ಕೆ ನಾನೇನು ಹುಚ್ಚನವಲ್ಲ, ಇನ್ನೊಂದು ಮತಿಭ್ರಮಣೆಯೂ ಇಲ್ಲ ನನಗೆ. ನಾನು ಒಂದು ಮಾತು ಹೇಳ್ತಿದ್ದೀನಿ, ಗೌರವಾನ್ವಿತ ರಾಮಂಜಪ್ಪವ್ರಿಗೂ ಇವ್ರಿಗೂ, ನಾನು ತಮ್ಮನ ಮಗನಿಗೆ ಅದೇನೋ ಜವಾನು ಅಂತ, ಅದು ನ್ಯಾಯಯುತವಾದಂಥ ಬೇಡಿಕೆ. ಅವರು ಗ್ರಾಮ ಪಂಚಾಯತಿಯಲ್ಲಿ ಜವಾನ ಹುದ್ದೆ ಹಿಂದೆ ಮಾಡ್ತಾ ಇದ್ದಂಥ ರಾಮ ರಾಮಣ್ಣ ಅಂತ ಸತ್ತೋದಾಗ ಯಾರು ಇಲ್ಲ ಅಂದರೆ ಸ್ವಲ್ಪ ದಿವಸ ಕೆಲಸ ಮಾಡೋಕ್ಕೆ ಪಿ ಡಿ ಅವರು ಮತ್ತು ಹಿಂದೆ ಇರೋದ ಅಧ್ಯಕ್ಷರು ಆರು ತಿಂಗಳು ಕೆಲಸ ಮಾಡಿಸ್ಕೊಂಡು ಒಂದು ತಿಂಗಳು ಸಂಬಳ ಕೊಟ್ಟು ಇನ್ನು ಎಂಟು ತಿಂಗಳು ಸಂಬಳ ಕೊಡ್ದಲ್ಲೇ ವಾಪಸ್ ಕಳಿಸಿದ್ದಾರೆ. ಮತ್ತು ಇನ್ನೊಬ್ರದ್ದು ಯಾವುದೋ ವಾಟರ್ ಮ್ಯಾನ್ ಅಂತ ಹೇಳಿದ್ದಾರೆ. ಅದು ಕಾನೂನು ಅಡಿಯಲ್ಲಿ ಏನಾದರೂ ಇದ್ದರೆ ಮಾಡ್ಕೊಂತಾರೆ, ಇಲ್ಲ ಅಂದರೆ ಇಲ್ಲ. ನಾನು ಹೇಳಿದ್ರೆ ಮಾಡ್ಕೊಂಬಲ್ಲ, ನಾನೇನು ಸರ್ಕಾರಕ್ಕಾಗಲಿ ಕಾನೂನು ದೊಡ್ಡವನಲ್ಲ. ಅವ್ರಿಗೇನಾದರೂ ಇದ್ದರೆ ಇನ್ನೂ ಮುಂದಿನ ದಿನಗಳಲ್ಲಿ ಇನ್ನೂ ಜಾಸ್ತಿ ಇದೆ. ರಾಮಾಂಜಪ್ಪನ ಬಗ್ಗೆ ಆಗಲಿ ಇನ್ನೊಬ್ಬರ ಬಗ್ಗೆ ಆಗಲಿ ಅವರೆಲ್ಲ ಹೇಳ್ಕೊಂತಾರೆ. ಅದು ನಮ್ಮ ಪಂಚಾಯತಿ ಇಡೀ ಪಾವಗಡ ತಾಲ್ಲೂಕಿಗೆ ಹೈಯೆಸ್ಟ್ ಕಂದಾಯ ವಸೂಲಿ ಆಗುವಂಥ ಪಂಚಾಯತಿನ ಏನಾದರೂ ಹಾಳು ಮಾಡ್ತಾ ಇದ್ದಾರೆ ಅಂದರೆ ಇಂಥವ್ರ ಕಡೆಯಿಂದನೇ ಅಂತ ನಾನು ಘಂಟಾಘೋಷವಾಗಿ ಹೇಳ್ತೀನಿ. ಮುಂದಿನ ದಿನಗಳಲ್ಲಿ ಅವ್ರು ಸಾರ್ವಜನಿಕವಾಗಿ ಎಲ್ಲಿ ಬೇಕಾದರೂ ಶಾಮಿಯಾನ ಖರ್ಚು, ಚೇರುಗಳ ಖರ್ಚು ಎಲ್ಲ ಹಾಕ್ಕೊಂಡು ಬರ್ತೀನಿ. ದಾಖಲಾತಿಗಳನ್ನ ಲೋಕಾಯುಕ್ತ ಕಚೇರಿ ಮುಂದೆನೇ ನಾನು ಇದು ಸಬ್ಮಿಟ್ ಮಾಡೋಕ್ಕೆ ಅಲ್ಲೇ ಸಾರ್ವಜನಿಕ ಸಂಪರ್ಕ ಸಭೆ ಡಿ ಸಿ ಕಚೇರಿ ಮುಂದೆ ಮಾಡೋಕ್ಕೆ ರೆಡಿ ಇದ್ದೀನಿ. ಬರಲಿ ಅವರು ಎಲ್ಲ ದಾಖಲಾತಿಗಳನ್ನು. ರಾಮಾಂಜಪ್ಪ ಅಧ್ಯಕ್ಷರಾಗಿದ್ದಾಗ, ಇನ್ನೊಬ್ಬರು ಅಧ್ಯಕ್ಷರಾಗಿದ್ದಾಗ, ಪಿ ಡಿ ಒ ರಾವಿಜಾಂಗೊಂಡಾಗಿದ್ದಾಗ, ವಿಜಯಕುಮಾರ್ ಅವರು ಮಾಡಿರೋ ಎಲ್ಲ ದಾಖಲಾತಿಗಳನ್ನ ತಂದು ಸಾರ್ವಜನಿಕವಾಗಿ ಚರ್ಚೆ ಆಗಲಿ ಅಂತ ಹೇಳಿ ಅವರು ಈ ಮೂಲಕವಾಗಿ ಬಹಿರಂಗವಾಗಿ ಅವ್ರಿಗೆ ಮನವಿ ಮಾಡ್ಕೊತಾ ಇದ್ದೀನಿ.